ವಿದ್ಯಾರ್ಥಿಗಳೇ, ಉಡುಪಿ ಜಿಲ್ಲಾ ಮಟ್ಟದ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಕೆಲವು ಪ್ರಶ್ನೆಗಳನ್ನು ತಗೊಂಡಿದ್ದೀನಿ. ಬಹು ಆಯ್ಕೆಯ ಪ್ರಶ್ನೆಗಳು ಮತ್ತು ಒಂದು ಮಾರ್ಕ್ಸ್ನವನ್ನು ಈ ವಿಡಿಯೋದಲ್ಲಿ ನಾನು ತಗೊಳ್ತಾ ಇದ್ದೀನಿ. ಮೊದಲನೇದಾಗಿ ಖಚಿತ ಘಟನೆಯ ಸಂಭವನೀಯತೆ ಅಂತ ಕೇಳಿದ್ದಾನೆ. ಖಚಿತ ಘಟನೆ ಅಂದ ತಕ್ಷಣವೇ ನಮಗೆ ಅದು ಯಾವುದಾದ್ರೂ ಒಂದು ಘಟನೆ ನಡೀದೇ ಇರಬೇಕು. ಆಗ ಇದ್ಮೇಲೆ ಅದನ್ನು ಖಚಿತ ಘಟನೆ ಅಂತ ಕರಿತೀವಿ. ಅದರ ಬೆಲೆ ಯಾವಾಗಲೂ ಕೂಡ ಒಂದಾಗಿರ್ತಕ್ಕಂಥದ್ದು. ಹಾಗೆಯೇ ಅದರಲ್ಲಿ ಎರಡು ಥರ ಇದೆ. ಒಂದು ಖಚಿತ ಘಟನೆ ಆದರೆ ಇನ್ನೊಂದು ಅಸಂಭವ ಘಟನೆ ಅಂತ ಬರುತ್ತೆ. ಅಸಂಭವ ಘಟನೆ ಯಾವಾಗಲೂ ಝೀರೋ ಆಗಿರುತ್ತೆ. ಖಚಿತ ಘಟನೆ ಯಾವಾಗಲೂ ಕೂಡ ಒಂದಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ನಲ್ಲಿ x plus two y is equal to three ಮತ್ತು two x plus four y is equal to k ರೇಖಾತ್ಮಕ ಸಮೀಕರಣಗಳ ಜೋಡಿಯು ಐಕ್ಯಗೊಳ್ಳುವ ರೇಖೆಗಳನ್ನು ಪ್ರತಿನಿಧಿಸಿದರೆ ಕೆಯ ಬೆಲೆ ಅಂತ ಕೇಳಿದ್ದಾನೆ. ಇಲ್ಲಿ ಐಕ್ಯಗೊಳ್ತಕ್ಕಂಥ ರೇಖೆಗಳು ಅಂದರೆ a one by a two is equal to b one by b two is equal to c one by c two. ಇಲ್ಲಿ a one, b one, c one, a two, b two, c two. ಅಲ್ಲಿ a one by a two ಅಂದ ತಕ್ಷಣವೇ ಒನ್ ಬೈ ಟು ಆಗುತ್ತೆ. B one by b two ಅಂದ ತಕ್ಷಣವೇ ಟೂ ಬೈ ಫೋರ್ ಆಗುತ್ತೆ. C one by c two three by k ಆಗುತ್ತೆ. ಅದನ್ನೇ one by two is equal to one by two is equal to three by k, ಯಾವುದು ಬೇಕಾದರೂ ತಗೋಬೋದು. ಇದರಲ್ಲಿ one by two is equal to three by k ಅಂದರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದರೆ k into one k, three into two is equal to six. ಅಲ್ಲಿಗೆ ಕೆ ಬೆಲೆ ನಮಗೆ ಸಿಕ್ಸ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಚಿತ್ರದಲ್ಲಿ ಎ ಬಿ ಮತ್ತು ಎ ಸಿ ಬಿ ಡಿಗಳು ಓ ಕೇಂದ್ರವುಳ್ಳ ವೃತ್ತಕ್ಕೆ ಸ್ಪರ್ಶಕಗಳಾಗಿವೆ. A B is equal to x centimetre ಅಂತ ಕೊಟ್ಟಿದ್ದಾನೆ. ಅಂದರೆ ಟೋಟಲ್ ಆಗಿ ಇದಷ್ಟು ಸೇರಿದರೆ ಎಕ್ಸ್ ಸೆಂಟಿಮೀಟ್ರ್ ಇದೆ. ಹಾಗೆಯೇ ಬಿ ಡಿ ವೈ ಸೆಂಟಿಮೀಟ್ರ್ ಇರ್ತಕ್ಕಂಥದ್ದು. ಇದರಲ್ಲಿ ಎಕ್ಸು ಮತ್ತು ವೈಯನ್ನು ತಗೊಳ್ಳೋದಾದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಈ ಭಾಗದ ಅಳತೆ ಮಾತ್ರ, ಎ ಸಿ ಅಳತೆ. ಅಲ್ಲಿಗೆ ಬಿ ಕೇಂದ್ರ ಒಂದಿದೆ, ಎ ಕೇಂದ್ರ ಒಂದಿದೆ. ಇಲ್ಲಿ ಬೇಕಾದರೆ ನಾವು ಪಿ ಕೇಂದ್ರ ಅಂತ ಇಟ್ಕೊಳ್ಳೋಣ. ಅಲ್ಲಿಗೆ A B is equal to B P plus P A ಅಂತ ತಗೋಬೋದು. ಇಲ್ಲಿ ಎ ಬಿ ಬೆಲೆಯನ್ನು ತಗೊಳ್ಳೋದಾದರೆ ಎಕ್ಸ್ ಇದೆ. ಬಿ ಪಿ ಬಿ ಪಿ ಬೆಲೆ ಇರ್ತಕ್ಕಂಥದ್ದು ಯಾವುದು ಅಂದರೆ, ಇಲ್ಲಿ ಬಾಹ್ಯ ಬಿಂದುವಿನಿಂದ ಎಳೆದಿರ್ತಕ್ಕಂಥ ಸ್ಪರ್ಶಕಗಳು ಸಮ ಇರೋದ್ರಿಂದ ಬಿ ಡಿ ಅಳತೆ ಬಿ ಪಿ ಅಳತೆ ಒಂದೇ ಆಗುತ್ತೆ. ಹಾಗಾಗಿ ಇದು ವೈ ಆಗುತ್ತೆ, ಪ್ಲಸ್ ಪಿ ಎ. ಅಲ್ಲಿಗೆ P A is equal to X minus Y ಆಗುತ್ತೆ. ಪಿ ಎ, ಎ ಅಂತಕ್ಕಂಥದ್ದು ಹೊರಗಿನ ಬಿಂದು ಆಗಿರೋದ್ರಿಂದ ಪಿ ಎ ಎಷ್ಟಿರುತ್ತೋ ಎ ಸಿನೂ ಕೂಡ ಅಷ್ಟೇ ಇರುತ್ತೆ. ಹಾಗಾಗಿ P A is equal to X minus Y ಆದರೆ ಎ ಸಿ ಬೆಲೆನೂ ಕೂಡ ಅದೇ ಆಗುತ್ತೆ. ಹಾಗಾಗಿ ಎಕ್ಸ್ ಮೈನಸ್ ವೈ ಸೆಂಟಿಮೀಟರ್ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್, ಯುಕ್ಲಿಡನ ಭಾಗಾಕಾರ ಅನ್ನೋ ಪ್ರಮೇಯವನ್ನು ಅನ್ವಯಿಸಿ. ಅಂದರೆ ಇಲ್ಲಿ A is equal to B Q plus R. A ಬೆಲೆ ಯಾವ್ದು ದೊಡ್ಡದಿರುತ್ತೋ ಅದು ಮೂವತ್ತೆರಡು, ಬಿ ಬೆಲೆ ಇಪ್ಪತ್ತೆಂಟು, ಅಲ್ಲಿಗೆ ಇಂಟು ಒನ್ ಪ್ಲಸ್ ನಾಲ್ಕು. ಯಾಕೆಂದರೆ ಇಪ್ಪತ್ತೆಂಟು ಅಂದರೆ ಇಪ್ಪತ್ತೆಂಟು ಪ್ಲಸ್ ನಾಲ್ಕು ಅಂದರೆ ಮೂವತ್ತೆರಡಕ್ಕೆ ಸಮ. ಇಲ್ಲಿ ನಾವು ತಗೊಳ್ಳೋದಾದರೆ ಈ ಕಡೆ ಇಪ್ಪತ್ತೆಂಟಿದೆ, ಇಲ್ಲಿ ಮೂವತ್ತಿದೆ, ಮೈನಸ್ ಇದೆ, ಇಲ್ಲಿ ಮೈನಸ್ ಇದೆ. ಹಾಗಾಗಿ ಫಸ್ಟ್ನೇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಆಲ್ಫಾ ಮತ್ತು ಬೀಟಾಗಳು ಒಂದು ವರ್ಗ ಬಹುಪದೋಕ್ತಿ ಎಕ್ಸ್ ಸ್ಕ್ವಯರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಟೂರ ಶೂನ್ಯತೆಗಳಾದರೆ ಮೊತ್ತ ಆಲ್ಫಾ ಪ್ಲಸ್ ಬೀಟಾವನ್ನು ಕೇಳಿದ್ದಾನೆ. X square minus four X plus two ಆದರೆ A is equal to one, B is equal to minus four, C is equal to two. Alpha plus beta is equal to minus B by A, minus of minus four by one, four by one ಅಂತಂದು ಹೇಳಿದರೆ ಅಲ್ಲಿಗೆ ನಾಲ್ಕು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಡಿ ಬೆಲೆ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಬಂತು, ಇಲ್ಲಿ ನೆಕ್ಸ್ಟನ್ನು ತಗೊಳ್ಳೋದಾದರೆ one plus sine theta one minus sine ಟೀಟಾಗೆ ಸಮವಾಗಿರ್ತಕ್ಕಂಥದ್ದು ಅಂತ ಇದೆ. ಅಂದರೆ A plus B into A minus ಬಿಗೆ ತಗೋಬಹುದು. ಅದರಿಂದ A plus B A minus B ಅಂತಂದು ಹೇಳಿದ್ರೆ one square minus sine square theta ಅಥವಾ one minus sine square theta ಅಂತ ತಗೋಬಹುದು. ಇಲ್ಲಿಗೆ ನಮಗೊಂದು ನಿತ್ಯ ಸಮೀಕರಣ ಇದೆ, sine square theta is equal plus cos square theta is equal to one. ಅಲ್ಲಿಗೆ ಸೈನ್ ಸ್ಕ್ವೇರ್ ಟೀಟಾ ಅಂತ ತಗೊಳ್ಳೋದಾದರೆ ಇದನ್ನು ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ cos square theta is equal to one minus sine square ಟೀಟಾಗೆ ಸಮ ಆಗುತ್ತೆ. ಅಂದಮೇಲೆ ಇಲ್ಲಿ one minus sine square theta is equal to cos square ಟೀಟಾಗೆ ಸರಿಯಾಗಿರ್ತಕ್ಕಂಥ ಉತ್ತರ ನಮಗೆ ಬಿ. ನೆಕ್ಸ್ಟ್ ಬಂತು, ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದ್ದಾನೆ. ಶಂಕುವಿನ ವಕ್ರ ಮೇಲ್ಮೈ ಅಂದ ತಕ್ಷಣವೇ ಅದು ಪೈ ಆರ್ ಎಲ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಬಂತು, ಒಂದು ಸಮಾಂತರ ಶ್ರೇಣಿಯಲ್ಲಿ A N plus one four N plus five ಆದರೆ ಎ ಎನ್ನಿನ ಬೆಲೆ ಏನು ಅಂತ ಕೇಳಿದಾನೆ. ಇಲ್ಲಿ ಎ ಎನ್ ಅನ್ನ ತಗೊಳ್ಳೋದಾದರೆ, ಉದಾಹರಣೆಗೆ ನಾನು ಇದರಲ್ಲಿರ್ತಕ್ಕಂಥ ನಾಲ್ಕರಲ್ಲಿ ಫಸ್ಟಿನ ಒಂದು ತಗೊಳ್ತೀನಿ, ಎ ಎನ್ ಅಂತ ಇಟ್ಕೊಳ್ಳೋಣ. A N is equal to four plus one ಆದರೆ ಎ ಎನ್ ಪ್ಲಸ್ ಒನ್ ಅಂತ ಇಟ್ಕೊಂಡ್ರೆ four into N plus one plus one ಅಂದರೆ ಎನ್ನಿನ ಜಾಗದಲ್ಲಿ ನಾಲ್ಕು N plus four plus one four N plus five ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಅಂದಮೇಲೆ ಇದನ್ನು ತಗೊಂಡ್ರೆ ಏನಾಗುತ್ತೆ? ಅಲ್ಲಿಗೆ ನಾಲ್ಕು ಮೈನಸ್ ನಾಲ್ಕು ಆಗುತ್ತೆ. ಮೈನಸ್ ನಾಲ್ಕನ ಒಂದು ಕಳೆದ್ರೆ ಮೈನಸ್ ಮೂರು ಬರುತ್ತೆ, ಅದು ಬರಲ್ಲ. ಮೈನಸ್ ಐದು ತಗೊಂಡ್ರೆ ಮೈನಸ್ ಒನ್ ಆಗುತ್ತೆ. ಇಲ್ಲಿ ಐದು ಇರೋದ್ರಿಂದ ಆಲ್ರೆಡಿ ಇದು ಎನ್ ಪ್ಲಸ್ ಒನ್ ತಗೊಂಡ್ರೆ ನಾಲ್ಕು ಪ್ಲಸ್ ಐದು ಒಂಬತ್ತಾಗುತ್ತೆ. ಅಂದಮೇಲೆ ಅಲ್ಲಿಗೆ ಸರಿಯಾಗಿರ್ತಕ್ಕಂಥ ಉತ್ತರ ಎ ಅಂತಕ್ಕಂಥದ್ದು ಸರಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಪೈಥಾಗೊರಸನ ಪ್ರಮೇಯವನ್ನು ನಿರೂಪಿಸಿ ಅಂತ ಕೇಳಿದಾನೆ. ಅಂದರೆ ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಇದು ನಮ್ಮದು ಹೇಳಿಕೆ. ನೆಕ್ಸ್ಟ್ ಒಂದು ಕ್ವಶನ್ನು, ರೋಹಿತನು ಮಹೇಂದ್ರನಿಗಿಂತ ಆರು ವರ್ಷ ಕಿರಿಯನು ಅಂತ ಕೇಳಿದಾನೆ. ಮ ರೋಹಿತನು ಆರು ವರ್ಷ ಕಿರಿಯನು ಅಂದ ತಕ್ಷಣವೇ ಅಲ್ಲಿಗೆ ನಾವು ಎಕ್ಸ್ ಇನ್ನೊಂದು ಎಕ್ಸ್ ಮೈನಸ್ ಸಿಕ್ಸ್ ಅಂತ ತಗೋಬೋದು. ಅವೆರಡನ್ನು ಗುಣಿಸಿದರೆ X square minus six X is equal to zero. ಇದು ನಮ್ಮದು ಸಮೀಕರಣ. ನೆಕ್ಸ್ಟ್ ಬಂತು A X one Y one B X two Y two ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಒನ್ is to one ಅಂದರೆ ಎಮ್ ಒನ್ ಬೆಲೆ ಒನ್ ಎಮ್ ಟು ಬೆಲೆನೂ ಒನ್ ಆದರೆ ಅಲ್ಲಿಗೆ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳು ಅಂದರೆ ಸಮ ಇತ್ತು ಅಂದರೆ ಅದರ ನಿರ್ದೇಶಾಂಕಗಳು ನಮಗೆ ಏನು ಬರುತ್ತೆ? P of X comma Y is equal to X two plus X one by two Y two plus Y one by two. Next ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆ, ಅವಿಭಾಜ್ಯ ಸಂಖ್ಯೆ ಅಂದರೆ ಭಾಗ ಆಗದೇ ಇರತಕ್ಕಂಥದ್ದು, ಅವೆರಡೂ ಕೂಡ ಒಂದರಿಂದ ಮಾತ್ರ ಭಾಗ ಆಗುತ್ತೆ. ಹಂಗಾಗಿಬಿಟ್ಟು ಮಾಸ ಒಂದಾಗುತ್ತೆ. ರೇಖಾತ್ಮಕ ಬಹುಪದೋಕ್ತಿಯ ಮಾತಮ ಘಾತ ಒಂದು. ಎಕ್ಸ್ ಸ್ಕ್ವಯರ್ ಶೋಧಕ, ಅಲ್ಲಿಗೆ x square plus b x minus c is equal to zero ಆಯಿತು. ಅಲ್ಲಿಗೆ ಎ ಬೆಲೆ ಒನ್, ಬಿ ಬೆಲೆ ಬಿ, ಸಿ ಬೆಲೆ ಮೈನಸ್ ಸಿ ಇದೆ. ಅಲ್ಲಿಗೂ ಕೂಡ ನಾವು ಒಂದು ಅಂತ ತಗೋಬೋದು. ಅಲ್ಲಿಗೆ delta is equal to b square minus ನಾಲ್ಕು ಎ ಸಿ ಅಂದರೆ ಅಲ್ಲಿಗೆ ಏನು ಬರುತ್ತೆ? ಇಲ್ಲಿ ಬಿ ಇರೋದು ಬಿ ಸ್ಕ್ವಯರ್ ಆಗುತ್ತೆ. ವರ್ಗ ಸಮೀಕರಣದ ಶೋಧಕ ಮೈನಸ್ ನಾಲ್ಕು, ಎಗೆ ಒಂದಾಗುತ್ತೆ, ಒಂದು ಅಂತ ಬರೀಬೋದು. ಸಿಗೆ ಮೈನಸ್ ಒಂದಿದೆ, ಮೈನಸ್ ಒಂದು ಅಂತ ತಗೋಬೋದು. B square minus into minus plus ನಾಲ್ಕು ಅಂತ ತಗೋಬೋದು. ಇಲ್ಲ, ಇದೇ ಇದನ್ನ ಶೋಧಕಕ್ಕೆ ಅಂದರೆ delta is equal to b square minus ನಾಲ್ಕು ಸಿ ನಾಲ್ಕು ಎ ಸಿ ಈಕ್ವೇಷನ್ ತಗೊಳ್ಳೋದಾದರೆ ಬಿ ಸ್ಕ್ವಯರ್ಗೆ ಬಿ ಸ್ಕ್ವಯರ್ ಮೈನಸ್ ನಾಲ್ಕು, ಎ ಇನ್ನೇನು ಬೆಲೆ ಇಲ್ಲ, ಒಂದಿದೆ, ಸಿಗೆ ಮೈನಸ್ ಸಿ ಇದೆ, is equal to b square plus ನಾಲ್ಕು ಸಿ ಅಂತ ತಗೋಬೋದು. ಇಲ್ಲ ಇದನ್ನು ತಗೋಬೋದು, ಇಲ್ಲ ಇದನ್ನು ತಗೋಬೋದು. ಅಲ್ಲಿ ಸಿ ಬಿಟ್ಟು ಒಂದು ಬೆಲೆ ತಗೊಳ್ಳೋದಾದರೆ ನಾಲ್ಕು ನಮಗೆ ಬರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. Five sine A is equal to three ಆದರೆ ಕೋಸಿಗೆಂಟ್ ಎ ಅಂತ ಕೇಳಿದ್ದಾನೆ. ಅಲ್ಲಿಗೆ ಸೈನ್ ಎ ಅದರ ವಿಲೋಮ ಕೋಸಿಗೆಂಟ್ ಎ ಆಗುತ್ತೆ. ಹಾಗಾಗಿಬಿಟ್ಟು ಸೈನ್ ಎ ಬೆಲೆ ತ್ರೀ ಬೈ ಫೈವ್ ಇದ್ದರೆ ಕೋಸಿಗೆಂಟ್ ಎ ಬೆಲೆ ಫೈವ್ ಬೈ ತ್ರೀ ಆಗುತ್ತೆ. ನೆಕ್ಸ್ಟು ವೃತ್ತಪಾದ ಸಿಲಿಂಡರ್ನ ಪಾದದ ವಿಸ್ತೀರ್ಣ ಘನಫಲ. ಘನಫಲ ನಮಗೆ ಪೈ ಆರ್ ಸ್ಕ್ವೇರ್ ಎಚ್ ಇದೆ, ಎಚ್ ಎಂಟಿದೆ, ಪೈ ಆರ್ ಸ್ಕ್ವೇರ್ ಹತ್ತಿದೆ. ಅಂದಮೇಲೆ ಹತ್ತು ಇಂಟು ಎಂಟು ಅಲ್ಲಿ ಎಂಬತ್ತು ಸೆಂಟಿಮೀಟರ್ ಕ್ಯೂಬ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಲೆಕ್ಕಗಳನ್ನು ತಗೊಳ್ಳೋಣ. ಲೆಂತಿ ಆದರೆ ವಿಡಿಯೋ ಲೆಂತಿ ಆಗೋದ್ರಿಂದ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ತಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.